ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ವತಿಯಿಂದ ಕ್ರಿಕೆಟ್ ತರಬೇತಿ ಶಿಬಿರ. ದಾಂಡೇಲಿ, ಹಳಿಯಾಳ, ಜೋಯಿಡಾ ಭಾಗದಲ್ಲಿ ಕ್ರಿಕೆಟ್ ಕ್ರೀಡಾ ಪ್ರತಿಭೆಗಳಿಗೆ ಸೂಕ್ತ ತರಬೇತಿ ನೀಡುವ ಉದ್ದೇಶದಿಂದ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ವತಿಯಿಂದ ಮಕ್ಕಳಿಗೂ ಹಾಗೂ ಯುವಕರಿಗೆ ಲೆದರ್ ಬಾಲ್ ಕ್ರಿಕೆಟ್ ತರಬೇತಿ ಶಿಬಿರ ಏಪ್ರಿಲ್ 5ರಿಂದ ಪ್ರಾರಂಭವಾಗಲಿದೆ ಎಂದು ದಾಂಡೇಲಿಯ ಕ್ರಿಕೆಟ್ ಅಕಾಡೆಮಿ ಅಧ್ಯಕ್ಷ ಅನಿಲ್ ಪಾಟ್ನೇಕರ್ ಹೇಳಿದರು. ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿ ಮಾತನಾಡಿದರು. ಕನಿಷ್ಠ 8 ವರ್ಷ ಮಕ್ಕಳಿಂದ ಕಾಲೇಜು ವಿದ್ಯಾರ್ಥಿಗಳಿಗೆ ಈ ಶಿಬಿರದಲ್ಲಿ ಭಾಗವಹಿಸಲು ಅವಕಾಶ ಕಲ್ಪಿಸಲಾಗಿದೆ. ಏಪ್ರಿಲ್ 5ರಿಂದ ಒಂದು ತಿಂಗಳ ಕಾಲ ಬಂಗೂರ್ ನಗರ್ ಡಿಗ್ರಿ ಕಾಲೇಜ್ ಮೈದಾನದಲ್ಲಿ ತರಬೇತಿ ಶಿಬಿರ ನಡೆಯಲಿದೆ. ಭಾಗವಹಿಸುವ ಆಸಕ್ತರು ಬಸ್ ನಿಲ್ದಾಣದ ಮುಂಭಾಗದಲ್ಲಿರುವ ನಿಸರ್ಗ ಪ್ರವಾಸೋದ್ಯಮ ಕಚೇರಿಯಲ್ಲಿ ಅರ್ಜಿ ಪಡೆದು ಭರ್ತಿ ಮಾಡಿ ನೀಡಬೇಕು. ಸಮವಸ್ತ್ರ ಹಾಗೂ ಸುರಕ್ಷಾ ಪರಿಕರಗಳಿಗೆ ಅಗತ್ಯ ವಸ್ತುಗಳ ಪಡೆಯಲು ಶುಲ್ಕ ಪಾವತಿಸಬೇಕು ಎಂದರು. ಕ್ರಿಕೆಟ್ ಅಕಾಡೆಮಿ ಉಪಾಧ್ಯಕ್ಷ ರಾಜೇಶ್ ತಿವಾರಿ ಮಾತನಾಡಿ, ಪ್ರತಿಭಾವಂತ ಕ್ರಿಕೆಟ್ ಆಟಗಾರರಿಗೆ ಉತ್ತಮ ತರಬೇತಿ ಹಾಗೂ ರಾಜ್ಯ, ರಾಷ್ಟ್ರಮಟ್ಟದ ಆಡಲು ಅವಕಾಶ ಮಾಡಿಕೊಡುವ ಉದ್ದೇಶದಿಂದ ಈ ಅಕಾಡೆಮಿಯನ್ನು ಸ್ಥಾಪಿಸಲಾಗಿದೆ. ಈ ಶಿಬಿರ ಯಶಸ್ವಿಗೆ ವೆಸ್ಟ್ ಕಾಸ್ಟ್ ಪೇಪರ್ ಮಿಲ್ ಸಂಪೂರ್ಣ ಸಹಕಾರ ನೀಡುತ್ತಿದ್ದು, ಅತ್ಯುತ್ತಮ ಕ್ರಿಕೆಟರನ್ನು ರೂಪಿಸುವ ಗುರುತರ ಜವಾಬ್ದಾರಿ ನಮ್ಮ ಅಕಾಡೆಮಿ ಮೇಲಿದೆ ಎಂದರು. ಕಾರ್ಯದರ್ಶಿ ಸೋಮಕುಮಾರ್ ಮಾತನಾಡಿ, ಯುವಕರು ದೈಹಿಕ ಚಟುವಟಿಕೆಗಳಿಗೆ ವಿಮುಖರಾಗುತ್ತಿದ್ದು, ಮಾನಸಿಕ ಮತ್ತು ದೈಹಿಕ ಸಾಮರ್ಥ್ಯವನ್ನು ವೃದ್ಧಿಸುವ ಉದ್ದೇಶದಿಂದ ಹಾಗೂ ದಾಂಡೇಲಿಯ ಕ್ರಿಕೆಟ್ ಇತಿಹಾಸವನ್ನು ಮರಳಿ ಸೃಷ್ಟಿಸುವ ಸಲುವಾಗಿ ಈ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಅಕಾಡೆಮಿ ಸದಸ್ಯರಾದ ಸಚಿನ್ ಕಾಮತ್, ಪ್ರಕಾಶ್ ಜೈನ್, ಪ್ರವೀಣ್ ಮಿಶ್ರಾ, ಸುಭಾಷ್ ಪ್ರಧಾನ್, ಹೇಮಂತ್ ವೈಷ್ಣವ್, ನಿರ್ಮಲ್ ಶರ್ಮಾ, ಯೋಗೇಶ್ ಅಂಕಣ್ಣವರ್, ಸಮುಲ್ವೇಲ್ ಎಂ, ಹನುಮಾನ್ ಶರ್ಮಾ ಇದ್ದರು.
ಈ ಉದ್ದೇಶದಿಂದ ಈಗ ಅಕಾಡೆಮಿ ಸ್ಟಾರ್ಟ್ ಮಾಡಿದ್ದೇವೆ. ಇದನ್ನು ಕಂಟಿನ್ಯೂಸ್ ಆಗಿ ನಾವು ಒಂದು ತಿಂಗಳಾಗಿದ್ಮೇಲೆ ಕಂಟಿನ್ಯೂಸ್ ಪ್ರಾಕ್ಟೀಸ್ ಸೆಷನ್ಸ್ ಮತ್ತು ಇದು ನೆಟ್ ಪ್ರಾಕ್ಟೀಸ್ ಸಿಸ್ಟಮ್ ಎಲ್ಲ ನಮ್ಮ ಡಿಗ್ರಿ ಕಾಲೇಜಲ್ಲಿ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ ಬಯಸ್ತಾ ಇದ್ದೇವೆ. ನಾವು ಎಲ್ಲ ದಾಂಡೇಲಿ ಪಬ್ಲಿಕ್ಕಿಗೆ, ಪೇರೆಂಟ್ಸಿಗೆ, ಅವ್ರ ಮಕ್ಕಳಿಗೆ ಸ್ವಲ್ಪ ಡೆವಲಪ್ ಮಾಡಿ ಸ್ಪೋರ್ಟ್ಸಲ್ಲಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲರೂ ಇದರಲ್ಲಿ ಭಾಗವಹಿಸಿರಿ ಅಂತ ನಾನು ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ.
ಎಷ್ಟು ವಯಸ್ಸಿನಿಂದ ಎಷ್ಟು ವಯಸ್ಸಿನವರೆಗೆ?
ಇದು ಸ್ಟಾರ್ಟಿಂಗ್ 8 ವರ್ಷ, ಮಿನಿಮಮ್ 8 ವರ್ಷ ವಯಸ್ಸಿನಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ಅದಕ್ಕೆ ಕನಿಷ್ಠ ಅಂದ್ರೆ ಈಗ ಇಂಟ್ರೆಸ್ಟ್ ಮೇಲೆ ಇದೆ, ಬಟ್ 20, 21 ವಯಸ್ಸು ವರೆಗೂ ಇದು ಕಾಲೇಜ್ ಸ್ಟೂಡೆಂಟ್, ಕಾಲೇಜ್ ಆಗುವ ಸ್ಟೂಡೆಂಟ್ಸಿಗೆ ನಾವು ಅದನ್ನ ತರಬೇತಿ ಕೊಡ್ತೀವಿ.
ಗರಿಷ್ಠ? ಓನ್ಲಿ ಗಂಡು ಮಕ್ಕಳಿಗೆ?
ಇಲ್ಲ, ಇದು ಹೆಣ್ಮಗಳಿಗೂ ಮತ್ತು ಗಂಡು ಮಕ್ಕಳಿಗೆ ಇಬ್ಬರಿಗೂ ನಾವು ಮಾಡ್ತಾ ಇದ್ದೀವಿ. ಸೊ ಇವನ್ ಹೆಣ್ಮಕ್ಕಳು ಯಾರು ಇಂಟ್ರೆಸ್ಟೆಡ್ ಇದ್ರೆ ದಯಮಾಡಿ ಇದರ ಸದುಪಯೋಗ ತಗೊಳ್ಬೇಕಂತ ನಾನು ಕೇಳ್ಕೊತೇನೆ.
ಸಾಧಾರಣ
ಇರ್ತದೆ.
ಒಂದು ತಿಂಗಳು.
ಒಂದ್ ತಿಂಗಳ ಸದ್ಯಕ್ಕೆ.
ಸಂಜೆಗೆ.
ಆಮೇಲೆ ಪ್ರಾಕ್ಟೀಸ್ ಇದು ಒಂದ್ಸಲ ತರಬೇತಿ ಮುಗಿದ ಮೇಲೆ ಇಡೀ ವರ್ಷ ನಾವು ಏನ್ ಪ್ರಾಕ್ಟೀಸ್ ಮಾಡ್ತೀವಿ, ಅದು ಬೆಳಿಗ್ಗೆ 6:30ದಿಂದ 8:30 ಮಟ, ಆಮೇಲೆ ಸಂಜೆಗೆ 4ರಿಂದ 6 ಗಂಟೆ ಮಟ ಇರ್ತದೆ ಪ್ರಾಕ್ಟೀಸ್ ಸೆಷನ್.
ಈ ಶಿಬಿರದಲ್ಲಿ ಎಷ್ಟು ಜನರಿಗೆ ಭಾಗವಹಿಸಲಿಕ್ಕೆ ಅವಕಾಶ ಇದೆ?
ಇದ್ರಾಗ ಆಕ್ಚುಲಿ ನಂಬರ್ಸ್ ಏನ್ ನಾವು ಡೆಡ್ಲೈನ್ಸ್ ಏನ್ ಇಟ್ಟಿಲ್ಲ. ಎಷ್ಟು ಮಕ್ಕಳು ಬಂದ್ರು ನಾವು ಅದನ್ನ ಶಿಬಿರ ಮಾಡ್ತೀವಿ. ಬೇಕಾದ್ರೆ ಎರಡು ಸೆಷನ್ ಮಾಡ್ತೀವಿ ಅವಾಗ.
ಅಪ್ಲಿಕೇಶನ್ 24ಕ್ಕೆ ಕೊಡ್ತೀರಿ?
24ಕ್ಕೆ ದಾಂಡೇಲಿ ನಿರಸಕ ಆಫೀಸ್ದಾಗ ಅಪ್ಲಿಕೇಶನ್ ಅವೈಲೇಬಲ್ ಇದೆ. ಅಪ್ಲಿಕೇಶನ್ ಕಾಸ್ಟ್ 100 ರೂಪಾಯಿ ಪರ್ ಅಪ್ಲಿಕೇಶನ್ ಇದೆ. ಮತ್ತು ನಮ್ದು ಅಧ್ಯಕ್ಷ ಹೇಳಿದಂಗ 2000 ರೂಪಾಯಿ ತರಬೇತಿ ಶುಲ್ಕ ಇದೆ. ಯಾರಿಗೆ ಯೂನಿಫಾರ್ಮ್ ಬೇಕು, ಅವರು ನಮ್ಮ ಕಡೆಯಿಂದ ಯೂನಿಫಾರ್ಮ್ ತಗೊಳ್ಳಿಕ್ಕೆ 1200 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಯೂನಿಫಾರ್ಮ್ ತಗೊಳ್ಬಹುದು. ಯೂನಿಫಾರ್ಮ್ ಅಲ್ಲಿ ನಮ್ಮ ಅಧ್ಯಕ್ಷ ಹೇಳಿದಂಗ ಒಂದು ಟ್ರ್ಯಾಕ್ ಮತ್ತು ಎರಡು ಟಿ ಶರ್ಟ್, ಒಂದು ಕ್ಯಾಪ್ ನಾವು ಕೊಡ್ತಾ ಇದ್ದೇವೆ.
ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ?
29 ಮಾರ್ಚ್ ಕೊನೆಯ ದಿನಾಂಕ ಅರ್ಜಿ ಸಲ್ಲಿಸುವುದು 29. ಯಾಕಂದ್ರೆ ನಾವು ಅದನ್ನ ಮುಂದಿನ ತಯಾರಿ ಮಾಡ್ಬೇಕಾಗ್ತೈತಿ. ಹಂಗಾಗಿ 29 ಮಾರ್ಚ್, 29 ಮಾರ್ಚ್ ಇದಕ್ಕೆ ಕೊನೆ ದಿನ ಅಪ್ಲಿಕೇಶನ್ ಕೊಡುವುದು ಮತ್ತು ಸಲ್ಲಿಸುವುದು ಡಿಸೈಡ್ ಮಾಡಿದ್ವಿ.
ಇದು ಪೂರ್ಣ ಪ್ರಮಾಣದಲ್ಲಿ ಲೆದರ್ ಬಾಲ್ ತರಬೇತಿ?
ಟೋಟಲ್ ಲೆದರ್ ಬಾಲ್. ಇದ್ರಾಗ ಟೆನ್ನಿಸ್ ಬಾಲ್ ಇಲ್ಲ. ಪೂರ್ಣ ಪ್ರಮಾಣದಲ್ಲಿ ಲೆದರ್ ಬಾಲ್ ತರಬೇತಿ ಶಿಬಿರ ಇದೆ.
ನೀವು ಇದು ನಮ್ಮ ಕಮಿಟಿ ಮೆಂಬರ್ಸ್ ನೋಡ್ರಿ, ಇದರಲ್ಲಿ ಒಂದು ನಾವು ಲೆದರ್ ಬಾಲ್ ಆಡೋದು ಬಿಟ್ಟು ಒಂದು 15-20 ವರ್ಷ ಆಯ್ತು. ಅಲ್ಲಿ 15 ವರ್ಷ ಆಯ್ತು.
15 ವರ್ಷ ಮೇಲೆ.
15 ವರ್ಷದ ನಂತರ ಇಲ್ಲಿ ದಾಂಡೇಲಿ ಲೆದರ್ ಬಾಲ್ ಅನ್ನೋದೇ ಇಲ್ಲ. ಹಾಗಾಗಿ ಆಲ್ಮೋಸ್ಟ್ ಅಲ್ಲಿ ಲೆದರ್ ಬಾಲ್ ಆಡಿದಂತ ಆಟಗಾರರೇ ಇದ್ದಾರೆ ಇಲ್ಲಿ. ಅವ್ರಿಗೆ ತಗೊಂಡೇ ನಾವು ಒಂದು ಕಮಿಟಿ ಮಾಡಿದ್ವಿ. ಯಾವಾಗ ಅನಿಲ್ ಪಾಟ್ನೇಕರ್ ಅವರು ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ ಮೆಂಬರ್ ಆದ್ರೆ, ಅವಾಗ ನಮಗೊಂದು ಶಕ್ತಿ ಬಂದಂಗಾಯ್ತು. ಅದ್ರ ಜೊತೆ ಜೊತೆ ನಮ್ಗೆ ವೆಸ್ಟ್ ಕೋಸ್ಟ್ನವ್ರು ನಮ್ಮ ಜೊತೆ ಸೇರಿದ ನಂತರ ನಮಗೊಂದು ಇದೆಲ್ಲ ಮಾಡೋಣ ನಾವು ಬಂದು. ಪ್ರತಿ DPL ಅಲ್ಲಿ ನಮ್ಗೆ ಸಂದೇಶ್ ಜೈನ್ ಅವ್ರು ಕೇಳ್ತಿದ್ರು, ನೀವು ಟ್ರೈನಿಂಗ್ ಯಾವಾಗ ಮಾಡ್ತೀರಿ, ಅಕಾಡೆಮಿ ಯಾವಾಗ ಮಾಡ್ತೀರಿ ಅಂತ. ಆ ಸಂದೇಶ್ ಜೈನ್ ಅವ್ರ ಪ್ರಶ್ನೆಗೆ ಇವತ್ತು ನಾವು ಉತ್ತರ ಕೊಡ್ತಾ ಇದ್ದೀವಿ.
ಸರ್, ತರಬೇತಿ ಕೊಡೋರು ಇಲ್ಲಿನವರ ಅಥವಾ ಹೊರಗಿನವರು?
ಸದ್ಯಕ್ಕೆ ಇನಿಷಿಯಲಿ ಆಗಿ ನಾವೇ ಸ್ಟಾರ್ಟ್ ಮಾಡ್ತೀವಿ. ಯಾಕಂದ್ರೆ ಫಿಟ್ನೆಸ್ ಇದೆಲ್ಲ ನೋಡ್ಬೇಕಾಗುತ್ತೆ. ಆಮೇಲೆ ಒನ್ಸ್ ಇನ್ ಎ ವೀಕ್ ನಾವು ಹೊರಗಡೆಯಿಂದ coaches.
Professional coaches once in week ಕರಿತೇವೆ.
ಒಂದೇ ನಾವು ದಾಂಡೇಲಿಯ ಜನ ಒಂದು ಆಶಾಭಾವನೆ ಇದೆ.
ಪೂರ್ಣ ಪ್ರಮಾಣವಾಗಿ ನಾವು ಇಂಟರ್ನ್ಯಾಷನಲ್ ಮ್ಯಾಚಸ್ ಅಲ್ಲಿ ಹೇಗೆ ಯಾವ ರೀತಿ ಕೋಚಿಂಗ್ ಕೊಡ್ತೇವೆ, ಆ ರೀತಿ ಕೋಚಿಂಗ್ ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಅದಕ್ಕೆ ನಾವು ಪಿಚ್ ಎಲ್ಲ ರೆಡಿ ಮಾಡ್ತಾ ಇದ್ದೇವೆ. ಆ ಪಿಚ್ಗೆ ನಾವು ಮ್ಯಾಟ್ ಅನ್ನು ಹಾಕ್ತಾ ಇದ್ದೇವೆ, ಅದಕ್ಕೆ ಕವರಿಂಗ್ಸ್ ಅನ್ನು ಕೊಡ್ತಾ ಇದ್ದೇವೆ, ಅಂದ್ರೆ ನೆಟ್ ಅನ್ನು ಕೊಡ್ತಾ ಇದ್ದೇವೆ. ಇಂಡಿಪೆಂಡೆಂಟ್ ಆಗಿ ಆಡುವಂಥದ್ದು ಪ್ರತಿಯೊಂದು ಪ್ರತಿಭೆ. ಅಂದ್ರೆ ಕೆಲವರು ಬ್ಯಾಟಿಂಗ್ ಅಲ್ಲಿ ಇರ್ತಾರೆ, ಕೆಲವರು ಬೌಲಿಂಗ್ ಅಲ್ಲಿ ಇರ್ತಾರೆ, ಕೆಲವರು ಫೀಲ್ಡಿಂಗ್ ಅಲ್ಲಿ ಇರ್ತಾರೆ, ಆಲ್ರೌಂಡರ್ಸ್ ಇರ್ತಾರೆ. ಅಂತ ಪ್ರತಿಭೆಯನ್ನು ಹುಡುಕಿ ತೆಗೆದು ಅವರನ್ನ ಮುಂದೆ ತರುವಂತ ಒಂದು ಪ್ರತಿಭೆಯನ್ನು ಹೊರಗೆ ತರುವಂತ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಬಹಳ ವರ್ಷದಿಂದ ಈಗ ಬಹುಶಃ ನೀವು ಅನಿಲ್ ಆಟ ಎಲ್ಲ ನೋಡಿರ್ಬೋದು, ಇಮಾಮಿನ ಆಟ ನೋಡಿದ್ಯೋ ಗೊತ್ತಿಲ್ಲ. They are all very professional players. ಎಷ್ಟು ಒಳ್ಳೆ ಪ್ರೊಫೆಷನಲ್ ಪ್ಲೇಯರ್ಸ್ ಸಾಕಷ್ಟು ಇದ್ದಾರೆ. ಭೂಮಿ ಒಬ್ರು ಇದ್ರು, ಇವರು ಇದ್ದಾರೆ. ಎಲ್ಲರೂ ಒಂದೊಂದು ಅವರವರ ಒಂದು ಇದರಲ್ಲಿ ಪರಿಮಿತಿಯಾಗಿದ್ರು. ಆದ್ರೆ ಅವ್ರಿಗೆ ಎಕ್ಸ್ಪೋಜರ್ ಸಿಗ್ಲಿಲ್ಲ. ಯಾಕಂದ್ರೆ ಇಂಥ ಒಂದು ಅಕಾಡೆಮಿ ಆ ಕಾಲದಲ್ಲಿ ಇಲ್ಲಾಗಿತ್ತು, ಆ ಮಟ್ಟಕ್ಕೆ ಮಾತ್ರ ಸೀಮಿತವಾದ್ರು. ಈಗ ಒಂದು ನಮ್ಮ ಅನಿಲ್ ಅವರು ಕರ್ನಾಟಕ ಸ್ಟೇಟ್ ಅಕಾಡೆಮಿ ಇದ್ರಲ್ಲಿ ಹೋದ ನಂತರ ಅವರ ಒಂದು ಇಚ್ಛಾಶಕ್ತಿ ಅವೆಲ್ಲ ಈಗ ನಾವ್ಯಾಕೆ ಮಾಡ್ಲಿಕ್ಕೆ ಆಗಲ್ಲ, ಆ ಒಂದು ನಿಟ್ಟಿನಲ್ಲಿ, ಯಾಕಂದ್ರೆ Dandeli was the first place. Dandeli ಇಡೀ ಕರ್ನಾಟಕದಲ್ಲಿ ಲೆದರ್ ಬಾಲ್ ಟೂರ್ನಮೆಂಟ್ ಅನ್ನು ಆರ್ಗನೈಸ್ ಮಾಡುವಂತ ಒಂದು ಪ್ರದೇಶವಾಗಿತ್ತು. ದುಲೀಪ್ ಟ್ರಾಫಿ ಬರ್ತಿತ್ತು, ಸಂತೋಷ್ ಟ್ರಾಫಿ ಇತ್ತು, ಜೋನಲ್.
ಎಲ್ಲ ಜನರಿಗೆ ಹೋಗಲಿಕ್ಕೆ ಅವಕಾಶ ಕಮ್ಮಿ ಇತ್ತು. ಈಗ ಎಲ್ಲರೂ ಡಿಗ್ರಿ ಕಾಲೇಜ್ ಮಾಡ್ತಾ ಇದ್ದಾರೆ. ಅಲ್ಲಿ ಯೂನಿವರ್ಸಿಟಿ ಲೆವೆಲಲ್ಲಿ ಎಕ್ಸ್ಪೋಜರ್ ಸಿಗ್ತಾ ಇದೆ ಮತ್ತು ಎಜುಕೇಷನ್ ಅಷ್ಟಿರಲಿಲ್ಲ. ಈಗ everybody is doing degree, so automatically ಅವರಿಗೊಂದು ಯೂನಿವರ್ಸಿಟಿ ಲೆವೆಲಲ್ಲಿ ಆಡಲಿಕ್ಕೆ ಒಂದು ಚಾನ್ಸ್ ಸಿಗ್ತದೆ. Then ಈಗ ನೀವು ನೋಡ್ತಾ ಇದ್ದೀರಿ, IPL start ಆಗಿದೆ. 2 months 3 days ನಡೀತಾ ಇದೆ. It is a big cricketing extravaganza. So ಅಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇಷ್ಟು ಮ್ಯಾಚಸ್ ಇರುವಾಗ ಅಪರ್ಚುನಿಟೀಸ್ ಕ್ರಿಯೇಟ್ ಆಗಿದೆ. Then Karnataka premier league, ಅಲ್ಲಿ ಅಪರ್ಚುನಿಟೀಸ್ ಕ್ರಿಯೇಟ್ ಆಗಿದೆ. ಸೊ ಇಲ್ಲಿ ಟ್ರೈನಿಂಗ್ ತಕ್ಕೊಂಡು ವೇಸ್ಟ್ ಆಗೋದಿಲ್ಲ. ನೆಕ್ಸ್ಟ್ IPL, KPL ಲೆವೆಲ್ಲಿಗೆ ಈಗ ಯಂಗಿನ ಪ್ಲೇಯರ್ಸ್ ಯಾರ ಹೆಸರು ಕೇಳಲಿಲ್ಲ, ಅವರು IPL, KPL ಆಡ್ತಾ ಇದ್ದಾರೆ. ಸೊ ನಮ್ಮ ಕಡೆಯಿಂದ ಡೆಫಿನೆಟ್ಲಿ ಒಂದು ಏನಿದೆ, ಒಂದು 2-3 ವರ್ಷದಲ್ಲಿ ಯಾರಿಗಾದ್ರೂ one person should go to there. ಅದು ನಮ್ಮದು ಏನಿದೆ. So we will try to do that.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.